ಇಬ್ಬರು ಸಚಿವರು ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಇವರಿಬ್ರು ಯಾವ ಕಾರಣಕ್ಕೋಸ್ಕರ ದೆಹಲಿಗೆ ಹೋದ್ರು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರು ಅನ್ನುವಂಥದ್ದನ್ನ ನೋಡೋದಾದ್ರೆ, ನಾವು 5 ವರ್ಷಕ್ಕೆ ಅಂತೇಳಿ ಸಿದ್ದರಾಮಯ್ಯ ಅವರನ್ನ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡಿದೀವಿ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಬಹಳ ಜೋರಾಗಿ ಚರ್ಚೆ ಆಗ್ತಿರುವಂತಹ ಸಂದರ್ಭದಲ್ಲಿ ಇಬ್ಬರು ಸಚಿವರು ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಅವ್ರು ಯಾರಪ್ಪ ಅಂದ್ರೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು, ಇನ್ನೊಂದು ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು. ಇವರಿಬ್ರು ಯಾವ ಕಾರಣಕ್ಕೋಸ್ಕರ ದೆಹಲಿಗೆ ಹೋದ್ರು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರು ಅನ್ನುವಂಥದ್ದನ್ನ ನೋಡೋದಾದ್ರೆ, ಅವರು ಸಿದ್ದರಾಮಯ್ಯ ಅವರ ಪರವಾಗಿ ಲಾಬಿ ಮಾಡಲಿಕ್ಕೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಹಾಗಿದ್ರೆ ಕೃಷ್ಣ ಬೈರೇಗೌಡರು ಮತ್ತು ದಿನೇಶ್ ಗುಂಡೂರಾವ್ ಅವರು ಯಾವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರ ಪರವಾಗಿ ಲಾಬಿ ಮಾಡ್ತಿದ್ದಾರೆ? ಜೊತೆಗೆ ಇವರಿಬ್ರು ಮಾತನ್ನ ಬೇರೆ ಯಾರಾದರೂ ಲಾಬಿ ಮಾಡ್ತಿದಾರಾ ಸಿದ್ದರಾಮಯ್ಯ ಪರವಾಗಿ? ಇವುಗಳ ಬಗ್ಗೆ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೆ ಮೊದಲು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸಿದ್ದರಾಮಯ್ಯ ವಿಷಯದಲ್ಲಿ ಇದೊಂದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ವಿಚಾರ. ಏನಪ್ಪಾ ಅಂದರೆ, ಕೆಲವೊಮ್ಮೆ ಅವ್ರು ಸುಮ್ಮನಿದ್ರು ಅವ್ರ ಪರವಾಗಿ ಒಂದಷ್ಟು ಶಕ್ತಿಗಳು ಕೆಲಸ ಮಾಡ್ತಿರ್ತವೆ. ಈಗಲೂ ಅಷ್ಟೇ, ಅವ್ರು ಅಂದ್ರೆ ಅದರ್ಥ ಅವ್ರು ಸುಮ್ಮನಿದ್ದಾರೆ ಅಂತಲ್ಲ, ಅವರು ಅವ್ರದ್ದೇ ಆದಂಥ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರ ಪರ ಇರುವಂಥವರು ಏನೇನೋ ಸ್ಟ್ರಾಟಜಿಯನ್ನು ಮಾಡ್ತಿದ್ದಾರೆ, ಹೈಕಮಾಂಡ್ ಮೇಲೆ ಒತ್ತಡ ಮಾಡ್ತಿದ್ದಾರೆ, ಕೆಲವರು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ರಾಜ್ಯದಲ್ಲೇ ನೋಡ್ತಿದ್ದೀವಲ್ಲ, ಸಿದ್ದರಾಮಯ್ಯ ಪರವಾಗಿ ಎಷ್ಟು ಜನ ಅವರು 5 ವರ್ಷ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು ಅಂತ ಹೇಳ್ತಿದ್ದಾರೆ, ಮತ್ತೆ 2028ರ ಎಲೆಕ್ಷನ್ಗೂ ಕಂಟೆಸ್ಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಅಂತ. ಭಾಳ ಇಂಪಾರ್ಟೆಂಟ್ ಆದಂತಹ ಎಕ್ಸಾಂಪಲ್ ಯಾವುದಪ್ಪ ಅಂತಂದರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಾವು 5 ವರ್ಷಕ್ಕೆ ಅಂತೇಳಿ ಸಿದ್ದರಾಮಯ್ಯ ಅವರನ್ನ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಅದರ್ಥ 5 ವರ್ಷವೂ ಸಿದ್ದರಾಮಯ್ಯ ಅವರು CM ಆಗಬೇಕು ಅಂತ. ನಾನು ಇದು ಒಂದು ಉದಾಹರಣೆ ಕೊಟ್ಟೆ. ಈ ರೀತಿ ಬಹಳ ಜನ ಮಾತಾಡ್ತಿದ್ದಾರೆ. ಇನ್ನು ದೆಹಲಿಯ ವಿಷಯಕ್ಕೆ ಬರೋದಾದ್ರೆ, ಹೈಕಮಾಂಡ್ ವಿಷಯಕ್ಕೆ ಬರೋದಾದ್ರೆ, ಅಲ್ಲಿ ಈಗ ಕೃಷ್ಣ ಬೈರೇಗೌಡ ಮತ್ತು ದಿನೇಶ್ ಗುಂಡೂರಾವ್ ಇವರಿಬ್ಬರು ಸಿದ್ದರಾಮಯ್ಯ ಪರವಾಗಿ ಲಾಬಿ ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಿದೆ. ಇವರಿಬ್ಬರು ವಿಷಯದಲ್ಲಿ ಏನಪ್ಪಾ ಅಂದ್ರೆ, ಇಬ್ಬರೂ ಕೂಡ ಹೈಕಮಾಂಡ್ಗೆ ಸ್ವಲ್ಪ ಕ್ಲೋಸ್ ಆಗಿದ್ದಾರೆ, rahul gandhi ಬಳಗಕ್ಕೆ. ಮತ್ತೆ ಇವರಿಬ್ಬರನ್ನು ಫಸ್ಟ್ ಟೈಮ್ ಮಿನಿಸ್ಟ್ರಿ ಮಾಡಿದ್ದು ಇದೇ ಸಿದ್ದರಾಮಯ್ಯ ಅವರು, ಮತ್ತೆ ಅವಕಾಶಗಳನ್ನು ಕಲ್ಪಿಸ್ಕೊಟ್ಟಿದ್ದು ಕೂಡ ಇದೇ ಸಿದ್ದರಾಮಯ್ಯ ಅವರು. ಈಗ ಫಾರ್ ಎಕ್ಸಾಂಪಲ್ ಕೃಷ್ಣ ಬೈರೇಗೌಡರನ್ನ ಫಸ್ಟು ಮಂತ್ರಿ ಮಾಡಿದ್ರು. ಅದಾದ್ಮೇಲೆ ಈ ತಮ್ಮ ಪರವಾಗಿ GST ಕೌನ್ಸಿಲಲ್ಲಿ ಹೋಗಿ ಚರ್ಚೆ ಮಾಡಲಿಕ್ಕೆ, ಸಭೆಯನ್ನು ಅಟೆಂಡ್ ಮಾಡಲಿಕ್ಕೆ, ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಅವರಿಗೆ ಅಧಿಕಾರವನ್ನು ಕೊಟ್ಟರು, ಅವಕಾಶವನ್ನು ಮಾಡಿಕೊಟ್ರು. ಆಗ ಕೃಷ್ಣ ಬೈರೇಗೌಡರ ವ್ಯಕ್ತಿತ್ವಕ್ಕೆ ಅಥವಾ ಅವರ ಲೀಡರ್ಶಿಪ್ಗೆ ಇನ್ನೊಂದು ಏನೋ ಒಂದು ಗರಿ ಬಂದಂತೆ ಆಯಿತು. ನೆಕ್ಸ್ಟ್ ದಿನೇಶ್ ಗುಂಡೂರಾವ್ ಅವರ ವಿಷಯದಲ್ಲೂ ಕೂಡ ಫಸ್ಟ್ ಟೈಮ್ ದಿನೇಶ್ ಗುಂಡೂರಾವ್ ಮಂತ್ರಿ ಆಗಿದ್ದು ಸಿದ್ದರಾಮಯ್ಯ ಅವರ ಕ್ಯಾಬಿನೆಟ್ಟಲ್ಲಿ, ಅವಕಾಶ ಮಾಡಿಕೊಟ್ಟಿದ್ದು ಸಿದ್ದರಾಮಯ್ಯ ಅವರೇ. ಅದಲ್ಲದೆ ದಿನೇಶ್ ಗುಂಡೂರಾವ್ ಅವರನ್ನು KPCC ಅಧ್ಯಕ್ಷರನ್ನಾಗಿ ಮಾಡಿದರು. ಸೊ ಸೆಕೆಂಡ್ ಟೈಮ್ ಕೂಡ ಅವ್ರ ಹೆಸರು ಏನೋ ಆಗೋದು ಅಷ್ಟು ಈಸಿ ಇರಲಿಲ್ಲ ಅವ್ರು ಮಂತ್ರಿ ಆಗೋದು. ಯಾಕೆಂದರೆ RV Deshpande ಅಂತ ಒಬ್ಬ ಹಿರಿಯ ಮತ್ತು ಅನುಭವಿ, ಸಿಕ್ಕಾಪಟ್ಟೆ ನೆಟ್ವರ್ಕ್ ಇರುವಂತಹ ರಾಜಕಾರಣಿ ಬ್ರಾಹ್ಮಣರ ಕೋಟದಲ್ಲಿ ಟ್ರೈ ಮಾಡ್ತಾ ಇದ್ರು. ಅವರನ್ನು ತಪ್ಪಿಸಿ ದಿನೇಶ್ ಗುಂಡೂರಾವ್ ಅವರನ್ನು ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಆದರೆ ಸಿದ್ದರಾಮಯ್ಯ ಅವರು ಕಡೆಗೂ ಅವಕಾಶ ಕೊಟ್ಟಿದ್ದು ದಿನೇಶ್ ಗುಂಡೂರಾವ್ ಅವ್ರಿಗೆ. ಸೊ ಹಾಗಾಗಿ ಇವರಿಬ್ಬರ ನಿಷ್ಠೆ ಸಿದ್ದರಾಮಯ್ಯ ಅವರ ಪರವಾಗಿದೆ. ಸಿದ್ದರಾಮಯ್ಯ ಅವರನ್ನ 5 ವರ್ಷ CM ಆಗಿರಲೇಬೇಕು ಅವರು. ಹಾಗಾಗಿ ಇವರಿಬ್ಬರು ದೆಹಲಿಗೆ ಹೋಗಿ ತಮ್ಮ ಪ್ರಭಾವವನ್ನು, ತಮ್ಮ ನೆಟ್ವರ್ಕನ್ನು ಬಳಸಿ ಸಿದ್ದರಾಮಯ್ಯ ಅವರನ್ನ ಉಳಿಸ್ಬೇಕು, ಅಂದರೆ ಅವರೇ 5 ವರ್ಷ CM ಆಗಿರಲಿಕ್ಕೆ ಅವಕಾಶ ಆಗುವಂತೆ ನೋಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಲಾಬಿ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಇದೇ ರೀತಿ ಈಗ ಫಾರ್ ಎಕ್ಸಾಂಪಲ್ KJ George ಅವರು ಹೈಕಮಾಂಡ್ ಮಟ್ಟದಲ್ಲಿ ಅವ್ರದ್ದೇ ಆದಂಥ ನೆಟ್ವರ್ಕ್ ಇದೆ. ಅವರು ನೇರವಾಗಿ soniya gandhi ಅವ್ರ ಜೊತೆ ಸಂಪರ್ಕದಲ್ಲಿ ಇರುವಂಥವ್ರು. ಅವರು ಸಿದ್ದರಾಮಯ್ಯ ಪರವಾಗಿ ಲಾಬಿ ಮಾಡ್ತಿದ್ದಾರೆ. ಮತ್ತು ಹಿರಿಯ ನಾಯಕರಾದಂತಹ BK Hariprasad ಅವರು soniya gandhi ಅವರು, rahul gandhi, ಪ್ರಿಯಾಂಕರ್ ಗಾಂಧಿ ಮತ್ತು ದೆಹಲಿಯ ಬಹುತೇಕ ನಾಯಕರು, ಏಕೆಂದರೆ ಅವರು ಬಹಳ ವರ್ಷಗಳ ಕಾಲ ದೆಹಲಿಯಲ್ಲೇ ಇದ್ದವ್ರ ಕಾರಣದಿಂದಾಗಿ ಅವ್ರಿಗೊಂದು ದೊಡ್ಡ ನೆಟ್ವರ್ಕ್ ಇದೆ. ಅವರು ಕೂಡ ಸಿದ್ದರಾಮಯ್ಯ ಪರವಾಗಿ ಲಾಬಿ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಅವರು ಅಹಿಂದ ನಾಯಕ, ಹಿಂದುಳಿದ ವರ್ಗದ ನಾಯಕ ಅಂತ ಬಿಂಬಿಸೋದ್ರಲ್ಲಿ ಕೂಡ, ಅಂದರೆ ದೆಹಲಿ ಮಟ್ಟದಲ್ಲಿ ಬಿಂಬಿಸೋದ್ರಲ್ಲಿ ಕೂಡ ಹರಿಪ್ರಸಾದ್ ಅವರ ಪಾತ್ರ ಇತ್ತು. ಸೊ ಅವರು ಸಿದ್ದರಾಮಯ್ಯ ಪರವಾಗಿ ಕೆಲಸವನ್ನು ಮಾಡ್ತಿದ್ದಾರೆ, ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ. ಜಮೀರ್ ಅಹಮದ್ ಖಾನ್ ಅವ್ರಿಗೂ ಅಲ್ಪಸಂಖ್ಯಾತರ ನಾಯಕರ ಪೈಕಿ ಅವ್ರದ್ದೇ ಆದಂಥ ಒಂದು ನೆಟ್ವರ್ಕ್ ಇದೆ ದೆಹಲಿನಲ್ಲಿ ಅಥವಾ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ. ಅವರು ಕೂಡ ಸಿದ್ದರಾಮಯ್ಯ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಹೀಗೆ ಸಿದ್ದರಾಮಯ್ಯ ಅವ್ರ ಪರವಾಗಿ ಬಹಳಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ, ಒತ್ತಡ ಹೇರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹೈಕಮಾಂಡ್ಗೆ ಯಾವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ 5 ವರ್ಷ ಇರಬೇಕು ಅನ್ನೋದನ್ನು ಮನವರಿಕೆ ಮಾಡ್ಕೊಳ್ಳೋಕ್ಕೋಸ್ಕರ ಕೆಲಸ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಅವರಿಂದಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಗ್ಯಾರಂಟಿ ಯೋಜನೆಗಳಿಂದ ಅಷ್ಟು ದೊಡ್ಡ ಮಟ್ಟದ ದುಡ್ಡು ಖರ್ಚಾಗ್ತಾ ಇದೆ. ಆದರೂ ಕೂಡ ರಾಜ್ಯದಲ್ಲಿ ಏನು ಸರ್ಕಾರಕ್ಕೆ ದುಡ್ಡಿಗೆ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ, ಅವ್ರ ಸಮಸ್ಯೆ ಆಗಲ್ಲ ಅಂತ ಹೇಳ್ತಾರೆ, ಬಟ್ ಸಮಸ್ಯೆ ಆಗ್ತಿದೆ, ಮ್ಯಾನೇಜ್ ಮಾಡ್ತಿದ್ದಾರೆ because of Siddaramaiah. Siddaramaiah ಕಾರಣಕ್ಕೋಸ್ಕರ ಅಹಿಂದ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಇಡಿಯಾಗಿ ಇದಾವೆ. ಹಿಂದೆ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅಹಿಂದ ಮತಗಳು ಇದ್ದೂ ಸಿದ್ದರಾಮಯ್ಯಯಿಂದಾಗಿ ಇನ್ನಷ್ಟು ಧ್ರುವೀಕರಣ ಆಗಿದ್ದಾವೆ ಅಥವಾ ಅವು ಚೆದುರು ಹೋಗಿಲ್ಲ.
siddramaiah ಅವರನ್ನ ಈಗ ಕೆಳಗಿಳಿಸಿದ್ರೆ ಅದು 2028ರ ವಿಧಾನಸಭಾ ಚುನಾವಣೆಗೆ, 2029ರ ಲೋಕಸಭಾ ಚುನಾವಣೆಗೆ ಪರಿಣಾಮವನ್ನು ಬೀರುತ್ತೆ, ಸಮಸ್ಯೆ ಆಗುತ್ತೆ, ಕಾಂಗ್ರೆಸ್ಗೆ ಹಿನ್ನಡೆ ಆಗುತ್ತೆ ಅನ್ನುವಂಥ ಅಂಶಗಳನ್ನು ಈ ಎಲ್ಲ ನಾಯಕರು ಕೂಡ ಮನವರಿಕೆ ಮಾಡಿಕೊಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಆಬ್ವಿಯಸ್ಲಿ dk shivakumar ಅವರ ಈ ಮೈನಸ್ ಪಾಯಿಂಟ್ಗಳೇನಿರ್ತವಲ್ಲ ಅದನ್ನು ಹೇಳಿರ್ತಾರೆ. ಸೊ ಈ ಥರದ ಒಂದು ಬೆಳವಣಿಗೆ ಆಗ್ತಿದೆ. ನನಗೆ ಹೊಸಬರ ಪೈಕಿ ಕೃಷ್ಣ ಬೈರೇಗೌಡ ಮತ್ತು ದಿನೇಶ್ ಗುಂಡೂರಾವ್ ಅವರು ಹೋಗಿ ಕೆಲಸ ಮಾಡ್ತಿರೋದು ಖಚಿತವಾದಂಥ ಮಾಹಿತಿ ಸಿಕ್ತು. ಜೊತೆಗೆ ಅವರು ಮಾಡ್ತಿರೋದ್ರಲ್ಲಿ ಒಂದು ವಿಶೇಷತೆ ಕೂಡ ಕಾಣಿಸ್ತು. ಅಂದರೆ ಸಾಮಾನ್ಯವಾಗಿ ತಮ್ಮ ಪರವಾಗಿ ಕೆಲಸವನ್ನು ಮಾಡ್ಕೊಳ್ತಾರೆ, ಅದರಲ್ಲೂ ಬೆಳಿಬೇಕಾಗಿರುವಂಥ ಹುಡುಗರು. ಕೃಷ್ಣ ಬೈರೇಗೌಡ ಮತ್ತು ದಿನೇಶ್ ಗುಂಡೂರಾವ್ ಲಾಬಿ ಮಾಡ್ತಿರೋದ್ರಲ್ಲಿ ಅಥವಾ siddramaiah ಪರ ಕೆಲಸ ಮಾಡ್ತಿರೋದ್ರಲ್ಲಿ ಒಂದು ವಿಶೇಷತೆ ಇದೆ. ಅದೇ ನಿಮ್ಗಾಗ್ಲೇ ಹೇಳ್ದಂಗೆ ಅವರು rahul gandhi ಯ ಒಂದು ರೀತಿಯ ಕೋರ್ ಟೀಮ್ನಲ್ಲಿ ಇರುವ ಕಾರಣಕ್ಕೋಸ್ಕರ ಅದು ಹೆಚ್ಚು ಪರಿಣಾಮವನ್ನು ಬೀರಬಹುದು ಅನ್ನುವ ಕಾರಣಕ್ಕೋಸ್ಕರ ಅದು ನನಗೆ ವಿಶೇಷ ಅಂತ ಅನ್ನಿಸ್ತು. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.